ಏನ್ ಮುದ್ದು ತಡಿ ಮಗನ ಮಾತಾಡೋಣ. ದೇವಸ್ಥಾನಕ್ಕೆ ಏನಾರ ಸೇವೆ ಮಾಡ್ತೀವಿ ಅಂತ ಬಂದರಲ್ಲಿ ಕೆಲವೇ ಕೆಲವೊಬ್ಬರಲ್ಲಿ ನಮ್ಮ ದೇವಸ್ಥಾನಕ್ಕೆ ಎಷ್ಟೋ ಜನ ಪುಣ್ಯಾತ್ಮರು, ನಾನು ಅವ್ರ ಹೆಸರು ಅವ್ರಿಗೆ ಗೊತ್ತಿಲ್ಲ, ಟೈಲ್ಸ್ ಕೊಟ್ಟಾರೆ, ಸಿಮೆಂಟ್ ಕೊಟ್ಟಾರೆ, ಅಕ್ಕಿ ಕೊಟ್ಟಾರೆ, ಮರಳು ಕೊಡ್ಸ್ಯಾರೆ, ಎಮ್ಸಂಡ್ ಕೊಡ್ಸ್ಯಾರ, ಪುಣ್ಯಾತ್ಮರು ಇದ್ದಾರೆ. ಅವ್ರಿಗೆಲ್ಲ ಕಾಲ ಸನ್ಮಾನ ಮಾಡೇ ಇಲ್ಲ ನಾನು. ದಿನ ಯಾರಿಗೆ ಸನ್ಮಾನ ಮಾಡೋದಾಯ್ತು ನಾವು ಅಂದ್ರೆ, ಗಂಡಿಗೆ ಹುಷಾರಿಲ್ಲ, ಹೆಂಡತಿಗೆ ಹುಷಾರಿಲ್ಲ, ಮಗು ಅಳುತ್ತೆ, ಮಗು ಹೋಗುತ್ತಾ, ಬೇಗ ಮದುವೆ ಆಗುತ್ತಾ, ಮನೆ ಮಗ ಮಲ್ಗೇನೆ, ಅವನಿಗೆ ಮದುವೆ ಮಾಡಿಸಿ, ಮಗಳು ಬರಲ್ಲ, ಅವಳಿಗೆ ಮದುವೆ ಮಾಡಿಸಿ, ಒಳಮೆ ದೇವ್ರ ನಮ್ಮಲ್ಲಿ ಅವ್ರಿಗೆ ಮಕ್ಕಳಾಗ್ತಾವ ಅಂತ ಕೇಳಿ ಕೇಳಿ ಅವರಿಗೆ ಬರೀ ಬೈದೆ ಸಾಕಾಯ್ತು ನಮಗೆ. ಇದು ಅದ್ರ ಮಧ್ಯೆ ಇಂಥ ನನ್ನ ತಮ್ಮನಂತ ಒಬ್ಬೊಬ್ರು ಟೈಲ್ಸ್ ಸಂಬಂಧ ನನ್ನ ದೇವಸ್ಥಾನಕ್ಕೆ ಏನೋ ಮಾಡ್ತೀವಿ ಬೇಡ ಅಂತ ಕೊಟ್ಟೆ ತಮ್ಮ, ಬೇಡ ಅಂದ್ರು ದೇವಸ್ಥಾನಕ್ಕೆ ಸೇವೆ ಮಾಡ್ತಕ್ಕಂಥವ್ರು ಯಾರ ಬೆಳಗ್ಗೆ ಎಂಟು ಅಕ್ಕಿ ತಮ್ಮಂದು ಪುಣ್ಯಾತ್ಮರು, ಊಟ ವ್ಯವಸ್ಥೆ ಮಾಡೋ ಪುಣ್ಯಾತ್ಮರು, ಪ್ರತಿಯೊಬ್ಬರು ಬಂದು ಕಾಣಿಕೆ ಡಬ್ಬ ನೀವು ನಮ್ಮ ಹೊಟ್ಟೆ ತುಂಬ ಅಕ್ಕಿ ನಮ್ಮ ನಮ್ಗೊಂದು ಒಂದೊಂದು ರೂಪಾಯಿ ಎರಡು ರೂಪಾಯಿ ಎಷ್ಟೋ ನಿಮ್ಮ ಕೈಲಾದ ಕಾಣಿಕೆ ಡಬ್ಬ ಹಾಕಿರೋ ಪುಣ್ಯಾತ್ಮರೇ, ನಿಮಗೆಲ್ಲ ನಮಸ್ಕಾರ ನನ್ನ ಕಡೆಯಿಂದ. ಯಾಕೆಂದ್ರೆ ಇವತ್ತು ದೇವ್ರ ಸಾರಿ ತರ ಬದಲಿಗೆ ಮಾಮೂಲಿ ಸಾರಿ ತನ್ನಿ ಬಡಬಗರಿಗೆ ಹಂಚ್ಬಿಡೋಣ, ನೂರು ರೂಪಾಯಿ ಪರವಾಗಿಲ್ಲ. ದೇವ್ರೇನ್ ಮರಿ ಕಡಿ, ಕುರಿ ಕಡಿ, ಮಟನ್ ಕಡಿ, ಹತ್ತು ಸರಿ ಬನ್ನಿ, ಏನ್ ಹೇಳಲ್ಲ. ನಾನಂತೂ ಯಾರನ್ನೂ ಬರ್ರಿನಲ್ಲ. ನಂಬಿಕೆ ಇದ್ರೆ ಬನ್ನಿ, ನಂಬಿಕೆಯಿಂದ ಮನೆಗೋರಿ. ಮತ್ತೊಮ್ಮೆ ಹೇಳ್ತೀನಿ, ಬಾಬಾ ಬುಡಂಗಿರಿ ಮುಳ್ಳಂಗಿರಿಯಿಂದ ಬರುತ್ತಂತೆ ಜೋಪು ಗೊತ್ತಿಲ್ಲ, ಮಾಯದಂತ ಮಳೆ ಬಂತಮ್ಮ ಅಂತ ಸಿನಿಮಾದಲ್ಲಿ ಬುಕ್ ಕೇಳುತ್ತೆ, ಅದೇ ನೀರು ಬರ್ತಾರೆ ಕುಬೇರ ಮೂಲಿಂದ. ದಯವಿಟ್ಟು ಸಾಧ್ಯ ನೀರೊಳಗೆ ಬನ್ನಿ. ನೋಡಿರ್ತೀರಿ, ಇದು ಕುಬೇರ ಮೂಲೆ. ದೇವ್ರ ಮೇಲೆ ನನ್ಗೆ ದೇವ್ರು ಸಿಕ್ಕಿರೋದು ಇನ್ನೊಂದ್ಸಲ ನೋಡಿಲ್ಲ ಅಂದ್ರೆ ವ್ಯಕ್ತಿ ಮೂರು ಮೀಟರ್ ಬಲಗಡೆ ಕಾಣುತ್ತೆ ಬಾವಿ, ಅಲ್ಲಿ ಬಿಡಲ್ಲ, ಅಲ್ಲಿ ಗಲೀಜ್ ಮಾಡ್ತೀರಾ ಅಂತ. ಇನ್ನ ನೋಡಿ ಅಗ್ನಿ ಮೂಲಿಗೆ ಹರಿದೋಗುತ್ತದೆ ನೀರು, ವಾಯುಮೂಲೆ ನಾನಿದ್ದೀನಿ. ಮತ್ತೊಮ್ಮೆ ಹೋಗೋ ನೀರಾಗ ಹೋಗಿ, ಯಾಕಂದ್ರೆ ನೀರು ಅಡ್ಡ ಬರ್ತಾ ಇದೆ, ಅದೇ ಕಷ್ಟ ಬರದೇ ಇರಲಿ ಅಂತ. ಈ ಜನಗಳು ನೀರೊಳಗೆ ಹೋಗ್ಬೇಕಾ? ನೀರು ಅಲ್ಲಿ ಬೆಂಗಳೂರು ಮೈಸೂರು ಬಿಸಿಲು ನೀರು ಕುಡಿತಾರೆ, ಕೆಸ ನೀರು ಕುಡಿತಾರೆ, ಆ ನೀರು ನೋಡಿ ಹಂಗಾಡ್ತಾರೆ. ಎಂತ ಪುಣ್ಯದಳ್ಳ ಆ ನೀರೊಳಗೆ ಬೆಳೆದ ನಾನು, ಆ ನೀರೊಳಗೆ ಉತ್ಸವ ಮೂರ್ತಿ ಸಿಕ್ಕಿದ್ದು ನನಗೆ. ಅದೇ ಉತ್ಸವ ಮೂರ್ತಿ ಪ್ರತಿ ಅಮಾವಾಸ್ಯನ ಉತ್ಸವ ಮೂರ್ತಿನ ಎಂಟು ವರ್ಷ ಹೊತ್ಕೊಂಡು ಕೊಡ್ತೀನಿ ನಾನು ಗಲ್ಗಲಿ ಮೂಲಲ್ಲಿ. ಎಲ್ಲಾ ಜನ ಎಲ್ಲಾ ಬಹುಮಾನ ಕೊಟ್ಟಾರೆ ನಮ್ಮ ಹಿಂದೂಗಳು. ಅದು ನಾನು ಏನಕ್ಕೆ ಅಮಾವಾಸ್ಯೆ ಹೊತ್ಕೊಂಡು ಕುಣಿತೀವಿ ಅಂದ್ರೆ, ಯಾರು ಬಂದು ಅಮಾವಾಸ್ಯೆ ಗಲಾಟೆ ಮಾಡ್ಬಿಡಿ, ನೋಡಕ್ ಬನ್ನಿ. ಅಮಾವಾಸ್ಯನ ಯಾಕೆ ಹೊತ್ಕೊಂಡು ಕುಣಿತೀವಿ ಅಂದ್ರೆ, ಎಂಟು ವರ್ಷ ಗಲ್ಗಲಿ ಮೂಲಲ್ಲಿ ನಾನಾರು ಭಿಕ್ಷೆ ಬಿಟ್ಟು ಹೊಟ್ಟೆಪಾಡಿಗೆ ನನ್ನ ಜೊತೆಗೆ ಆ ತಾಯಿಯರಿಬ್ರು ಗಂಗಮ್ಮ ದುರ್ಗಮ್ಮ ತಲೆ ಮೇಲೆ ಹೊತ್ಕೊಂಡಾಗ ಭಿಕ್ಷೆ ಬಿಡ್ತೀನಿ ಮಗಂಗೋಸ್ಕರ. ಆ ತಾಯಿನ ಒಂದೇ ಒಂದ್ ದಿವಸ ತಲೆ ಮೇಲೆ ಇಕ್ಕೋಣ ಅಂದ್ರೆ ಅದನ್ನು ಕೆಲವರು ಬರ್ತಾ ಲೇಟ್ ಆಗುತ್ತಾ ಅಂತಾರೆ. ಆ ತರ ಬರ್ಬೇಡಿ ದಯವಿಟ್ಟು. ಯಾರ ಪ್ರತಿ ಅಮಾವಾಸ್ಯೆ ದಿವಸ ಬಂದ್ರೆ ತಾಯಿ ದರ್ಶನ ಮಾಡ್ಬೋದು, ಉತ್ಸವ ಮೂರ್ತಿ ಉತ್ಸವ ಮೂರ್ತಿ ನೀವು ದರ್ಶನ ಮಾಡ್ಬೋದು. ಸಾಧ್ಯವಾದ ಅಮಾವಾಸ್ಯೆ ಬನ್ನಿ. ನಾನು ನಾನು ನಂಬಲ್ಲ, ಅದು ಹೂ ಬೀಳಲ್ಲ, ನೀರು ಚೆಲ್ಲಲ್ಲ, ಒಂಬಾಳೆ ಬೀಳಲ್ಲ, ಆ ತರ ಅದು ಅದು ತಾಯಿ ಪೌಡರ್ ಇರುತ್ತೆ. ಸಾಧ್ಯವಾದ ಬಂದು ದರ್ಶನ ಮಾಡಿ ಪ್ರತಿ ಅಮಾವಾಸ್ಯೆ ಒಂದೇ ದಿವಸ. ನಾಳೆ ಅಲ್ಲಿ ಇರ್ತೀವಿ. ಉತ್ಸವ ಮೂರ್ತಿ ನೋಡಿಲ್ಲ ಅಂದ್ರೆ ಸದ್ಯಕ್ಕೆ ಅಲ್ಲಿ ಕಾಣ್ತಿದೆ ಮುಖ, ಅಷ್ಟೇ ಪಕ್ಕ ಮುಖ ಕಾಣ್ತಿದೆ. ಅದ್ರಲ್ಲೇ ಇಲ್ಲಿ ಮೂರು ಸ್ಥಾನಕ್ಕಿಂತ ಜಾಸ್ತಿ ಪವರ್ ಇಲ್ಲಿ ನಡೀತಾ ಇರೋದು ಉತ್ಸವ ಮೂರ್ತಿ ನಡೀತಾ ಇರೋದು. ಇತ್ತೀಚೆಗೆ ಕೊರೋನಾಗಿಂತ ಎರಡು ವಾರ ಎರಡುವರೆ ತಿಂಗಳ ಮುಂಚೆ ಉತ್ಸವ ಮೂರ್ತಿ ನಂಗೆ ಸಿಕ್ಕಿದ್ದು. ನಿಮ್ಗೆ ಯಾರಿಗೆ ಮಕ್ಕಳಿಲ್ಲ ಅಂತೀರಿ, ಹಂಗಿಲ್ಲ ಅಂತೀರಿ, ಎಲ್ಲಾರು ನೀವು ಚರಿತ್ರೆ ಇದು ನೋಡಿ, ವಿಗ್ರಹ ಮೂರ್ತಿ ಆಗಿದೆ, ಹಾಗೆ ಮಕ್ಕಳಿದ್ದಾರೆ ನಿಮಗೆ. ವಿಗ್ರಹ ಮೂರ್ತಿ ಒಳಗಿದ್ದಾವೆ, ಹಾಗೆ ಮಕ್ಕಳಿದ್ದಾರೆ. ಐದು ವರ್ಷ ಹತ್ತು ವರ್ಷ ಮಗ ನಂಗೆ. ನಿಮಗೆ ಮಕ್ಕಳಾಗಲಿ, ನಿಮ್ ಸಂಸಾರ ನಡೀಲಿ, ನೀವು ದೇವ್ರನ್ನ ಕೇಳಿ ದುಡಿಯೋಕೆ ದಾರಿ ಕೊಡಿ, ದುಡಿಯೋಕೆ ಶಕ್ತಿ ಕೊಡಿ ಅಂತ. ದೊಡ್ಡ ಮನೆ ಕಟ್ಟಿ ದೊಡ್ಡ ಮನೆ ಮಲ್ಕೊಂಡ್ರೆ ಶ್ರೀಮಂತ ಅಲ್ಲ, ದೊಡ್ಡ ಕಾರ ಬರೋ ಶ್ರೀಮಂತ ಅಲ್ಲ, ಆರೋಗ್ಯ ಶ್ರೀಮಂತ. ಎಲ್ಲಿ ಬೇಕಾದ್ರೂ ಬದುಕ್ಬೋದು, ಹೆಂಗ್ ಬೇಕಾದ್ರೂ ಬದುಕ್ಬೋದು ನಾನು ತೋರಿಸಿದ್ದೀನಿ. ನೋಡಿದ್ದು ನಮ್ಮ ಏಟ್ ಹಂಡ್ರೆಡ್ ಓಮಿನಿ ಕಾರಿ ಒಂದು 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 ಚಿಕ್ಕ ಮನೆ. ಸುಮಾರು ಜನ ಮಕ್ಕಳು ನಾನು ಸಾಕೊಂಡಿದ್ದೀನಿ, ಸುಮಾರು ಜನ ಅನ್ನ ಹಾಕ್ತಾ ಇದ್ದೀನಿ. ನೀವು ಒಗ್ಗಟ್ಟಾಗಿರಿ, ಆರಾಮಾಗಿರ್ಬೋದು, ಆಗುತ್ತಾಗಲ್ವಾ? ಆಮೇಲೆ ಹಂಗೆ ಲೈವಲ್ಲಿ ಹೇಳ್ಬಿಡ್ತೀನಿ, ಮೂರ್ ಮೂರ್ ಡಿಗ್ರಿ ನಿಮ್ಮ ಮಕ್ಕಳಿಗೆ ಓದಿಸಿ, ಮೂರ್ ಡಿಗ್ರಿ, ಒಂದನೇ ಡಿಗ್ರಿ ತಾಯಿ ತಂದೆ ಬೆಲೆ ದಯವಿಟ್ಟು ತಿಳಿಸಿ.
ಅವ್ರು ತುಂಬಾ ಕಷ್ಟಪಟ್ಟು ನಿಮ್ಗೆ ಸಾಕಿರ್ತಾರೆ. ಎರಡನೇ ಡಿಗ್ರಿ ಹೆಂಗ್ ಗೊತ್ತಾ? ಕಂಡರ ಬಗ್ಗೆ ಮಾತಾಡಬೇಡಿ, ಕಂಡ ಮನೆ ಬಗ್ಗೆ ನೋಡೋದ್ ಬಿಡಿ. ಮೂರನೇ ಡಿಗ್ರಿ ಕಲ್ತ್ಕೊಳ್ಳಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚಿ, ಸಾಧ್ಯವಾದ್ರೆ ಸಾವಿರ ರೂಪಾಯಿ ಕೊಟ್ಟು ಊಟ ಬಿಲ್ ತಿಂದು ಬನ್ನಿ, ಪರವಾಗಿಲ್ಲ. ಆಚೆ ಕಡೆ ನೂರು ರೂಪಾಯಿ ಕೊಟ್ಟು ಬನ್ನಿ. ನೀವು ಕೊಡೋ ನೂರು ರೂಪಾಯಲ್ಲಿ ಒಂದ್ ದಿನ ಒಂದು ಒಂದು ಮನೆ ಕುಟುಂಬದ ಊಟ ನಡೀತಿ. ದಯವಿಟ್ಟು ಅಂತ ಸಹಾಯ ಮಾಡಿ. ಕೈಯಿಲ್ಲದೆ ಕಾಲದಾಗೆ ಸಹಾಯ ಮಾಡ್ತೀರಾ? ಇಂಥ ಸಹಾಯ ಮಾಡಿ. ನಿಮ್ಮ ಮಕ್ಕಳು ಬರ್ತಾರೆ, ನಿಮ್ದು ವೆಡ್ಡಿಂಗ್ ಆನಿವರ್ಸರಿ ಏನೋ ಇರುತ್ತೆ, ನಿಮ್ಮ ಅತ್ತೆ ಮಾವನ ನಿಮ್ಮ ಅಪ್ಪ ಅಮ್ಮನ ಮಕ್ಕಳನ್ನ ಎಸ್ಬಿಟ್ಟು ರಾತ್ರಿ ಹನ್ನೊಂದು ಗಂಟೆ ಕೇಕ್ ಕಟ್ ಮಾಡೋ ಅವಶ್ಯಕತೆ ಏನಿಲ್ಲ. ನಿಮ್ ಗಂಡು ಮಕ್ಕಳು ಎಣ್ಣೆ ಹೊಡೆಯಕ್ಕೆ ಪಾಲ್ಟಿ ಬರೋದು, ಗಂಡ ಮನೆ ಬಟ್ಟೆ ಅವಶ್ಯಕತೆ ಇಲ್ಲ. ಅಂದಾಶ್ರಮಕ್ಕೆ ಊಟ ಹಾಕ್ಸಿ. ಇಲ್ಲಾಂದ್ರೆ ನಿಮ್ಮ ಊರು ಹಳ್ಳಿ ಆಯ್ದ್ರೆ ಹಳ್ಳಿ ಹೋಗಲ್ಲ, ನಾನು ಸಿಕ್ಕಿಲ್ಲ ಅಂದಾಶ ವೃದ್ಧಾಶ್ರಮ ಅಂದ್ರೆ, ಏ ಮಕ್ಕಳ ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಅಂದ್ರೆ, ನಿಮ್ಮ ಊರಲ್ಲಿ ತುಂಬಾ ಕಡುಬಡರು ಇರ್ತಾರೆ, ಮಳೆ ನೆನ್ಕೊಂಡು ಬಿಸವಣಿಗೆ ಅವ್ರಿಗೆ ಎರಡು ಸೀಟ್ ಕೊಡಿಸಿ ದಯವಿಟ್ಟು. ಒಂದ್ ಸಂಘ ಮಾಡ್ಕೊಳ್ಳಿ, ನಮ್ಮ ಸಂಘ ನಿಮ್ ಸಂಘ ಅನ್ನೋ ಬದಲು ನಿಮ್ಮ ಊರಿಗೆ ರಸ್ತೆ ಮಾಡಿಸಿ. ಒಂದ್ ಸಂಘ ಮಾಡ್ಕೊಳ್ಳಿ, ಡಿಜೆ ಹಾಕಿ ಡಗಡ ಕುಣಿದಾಡೋ ಬದಲು ಖರ್ಚು ಮಾಡೋ ಬದಲು ಒಂದು ಬೋರ್ ಹಾಕ್ಸ್ಕೊಳ್ಳಿ. ಬೇಸಿಗೆ ಕಾಲಕ್ಕೆ ಬಹಳ ಅನುಕೂಲ ಆಗ್ತದೆ. ಅನುಕೂಲ ಆಗುತ್ತೆ, ಅನುಕೂಲ ಆಗಲ್ವಾ? ಅಂದಾದ್ರೆ ನಾವು ಕೊಡೋ ದೊಡ್ಡ ಬಹುಮಾನ ಹೆಂಗ್ ಗೊತ್ತಾ? ಯಾರ ಬಗ್ಗೆ ಮಾತಾಡಬಾರ್ದು, ಸಾಲ ಮಾಡಬಾರ್ದು. ತಾಯಿ ತಂದೆ ಈ ಭೂಮಿ ಮೇಲೆ ಸಿಗಲು ವಸ್ತುಗಳು ಮೂರೇ ಮೂರಿರೋದು ಬಹಳ ಅಂದ್ರೆ ಒಂದೇ ಒಂದು ತಾಯಿ ತಂದೆ, ಎರಡನೇದು ಕುಡಿಯೋ ನೀರು ತಿನ್ನ, ಮೂರನೇದು ಹೆಂಗ್ ಗೊತ್ತಾ? ಇದು ಏನ್ ಹೇಳಿ ಟೈಮ್ ಟೈಮ್ ಮತ್ತೆ ಸಿಗಲ್ಲ. ಈ ಮೂರು ವ್ಯರ್ಥ ಮಾಡಬೇಡಿ. ವ್ಯರ್ಥ ಮಾಡೋರು ಯಾವತ್ತೂ ಯೋಗ್ಯರಲ್ಲ ಅಂತ ನನ್ನ ಭಾವನೆ. ಕರೆಕ್ಟಾ? ಕರೆಕ್ಟ್ ಅಲ್ವಾ? ಏ ಕಲ್ತ್ಕೊಳ್ಳಿ ದಯವಿಟ್ಟು. ದೇವ್ರನ್ನ ಕೇಳಿ, ದುಡಿಯೋಕ್ ಶಿಕ್ಷಣ ಕೊಡಿ, ದುಡಿಯೋಕ್ ದಾರಿ ಕೊಡಿ, ದುಡಿಯೋಕೆ ಒಂದು ಮಾರ್ಗ ಕೊಡಿ ಅಂತ. ಒಂದ್ ಬಟ್ಟೆ ಸಾಕು ಮುಚ್ಚಣಕ್ಕೆ, ಒಂದು ತನ್ನ ಸಾಕು ಹೊಟ್ಟೆ ಹೊಟ್ಟೆ ತುಂಬಕ್ಕೆ. ಅರ್ಥ ಆಗುತ್ತೆ? ಅರ್ಥ ಆಗಲ್ವಾ? ಸಾಲ ಮಾಡ್ಕೊಂಡ್ ಬಂದೀವಿ ದೇವ್ರ ಕಟ್ಟಲ್ಲ. ಬೆಳಗಿನ ಜನ ಏನ್ ಬರ್ತಾರೆ ಗೊತ್ತನಕ? ಸಾಲ ಮಾಡಿ ಅರವರು ಮನೆ ಕಟ್ಟಿ ಒಂಬತ್ತು ಗಂಟೆ ಕೆಲ್ಸಕೋವಲ್ಲ, ಮತ್ತೆ ಕೆಲ್ಸಕೋವಲ್ಲ ಅಂತ ಮಿಕ್ಕಿರೋ ನಾ ಕಟ್ಟಕ್ಕಾಗ್ತಾನೆ. ಒಬ್ಬ ಕ್ಲೀನ್ ಮಾಡಿ ಹೋಗ್ತಾ ಅಲ್ಲಿ ಮತ್ತೆ ನಾನು ಕಟ್ಟಿಲ್ಲ ನವೀನ್ ಮತ್ತೆ ಅಲ್ಲಿಗೆ ಒಂದ್ಸರಿ ಜೋರ ಒಂದ್ಸರಿ ನಮಸ್ಕಾರ. ಯಾವತ್ತು ಬೇಡ ಕೇಳ್ರಿ, ಒಂದ್ಚೀಲ ಅಕ್ಕಿ ಹಸಿದನ್ನ ಕೊಟ್ಟು ಅಲ್ಲಿ ನೀರು ಬರ್ತೀನಿ ನಡೆಯಲ್ಲ ಅಲ್ಲೇ ಇಲ್ಲೇ ಟೈಮ್ ಬೇಗ ಟೈಮ್ ಇಲ್ಲೇ ಬರ್ತೀನಿ. ರಮಣ ಗಂಡು ಮಕ್ಕಳು ಹೇಳಿಲ್ಲ ಫಂಕ್ಷನ್ಗೆ ಕ್ಲಾಸ್ ಮನೆ ಹೋಗಲ್ಲ. ಕೊಡಮಲ್ಲೇ ಅಮ್ಮ ಮುಟ್ಟು ಸಾಕಮ್ಮ, ಮುಟ್ಟು ಸಾಕಲ್ವಾ? ಇದು ಅಮ್ಮನ್ ಕೊಟ್ಬಿಡು. ಇದು ಹೆಂಡತಿ ಬೇರೆ ಕಡೆ.
ಇದಾನೆ ಯಾರೇ ಕೊಡೋಣ.
ಇದು ಅಮ್ಮ ಕೊಟ್ಬಿಡ್ಕಂದ ನಮ್ಮ ಅಮ್ಮನ ದೇವ್ರ ಆಯ ಸಾಕಮ್ಮ. ಪುಣ್ಯಾತ್ಮಕ ಕರೆನವ್ರನ್ನ ಸರಿ ಕಸ ಇರ್ತಾರಮ್ಮ. ಸರಿ
ತಾಯಿಗೆ ಯಾರು ನೋಡಲ್ಲ
ಹ್ಮ್
ಅವ್ರಿ.
ಬನ್ನಿ, ಇಲ್ಲಿ ಬಾಮ್ಮ, ಇಲ್ಲಿ ಬಾಮ್ಮ, ಇಲ್ಲಿ ಬಾಮ್ಮ. ನೀನು ಏನ್ ಕೆಲಸ ಮಾಡ್ತೀಯ? ಹಾ ಇಲ್ಲಿ ಏನ್ ಕೆಲಸ ಮಾಡ್ತೀಯಮ್ಮ? ಅಲ್ಲಿ ಬೈ, ಏನಾಯ್ತು ಅಮ್ಮ? ಏನಾಯ್ತು ಏನಾಯ್ತು?
ಯಾವ ಸಸ್ಯನೂ ನೋಡಲ್ಲ ಅಣ್ಣ.
ಹ್ಮ್ ಈ ರೀತಿ ಕಾಲ ಸೊಸೆರು ಯಾರು ನೋಡಲ್ಲಪ್ಪ, ಎಲ್ಲ ಅಫಿಷಿಯಲ್ಗಳು ನೋಡ್ತಾರೆ. ಏನ್ ಮಾಡೋದ, ಎಲ್ಲ ತೆಗೆದಿರ್ತಾರಂತೆ. ನಿಮ್ಮ ಹೆಂಡತಿ ನೋಡ್ತಾರ ಅವ್ರನ್ನ?
ಹ್ಞೂ ಹ್ಞೂ ಅಣ್ಣ.
ನೋಡ್ತಾರಾ? ಏನ್ ಹೆಸರು ಅವ್ರದ್ದು?
ಹೋಗಿಲ್ಲ
ನೀನು ಏನ್ ಕೆಲಸ ಮಾಡ್ತೀಯ?
ಕೆಲಸಕ್ಕಿಲ್ಲ ಬಿಡ.
ಏನ್ ಕೆಲಸ? ಸ್ವಂತ ಇದೆ ಅಂಗಡಿ. ಇಲ್ಲಿ ಬಾ.
ನಮ್ಮ ಸಾಲ ಅದಕ್ಕೆ
ಎಷ್ಟು ಸಾಲ? ನಾನು ಸಂಬಳ ಕೊಡ್ತೀನಿ, ಇಲ್ಲಿ ಬಾ.
ನಮ್ಮಪ್ಪ ಇಲ್ಲ, ಸಣ್ಣಕ್ಕಿದ್ದಾಗ ಸಾಕಿರೋದವರು.
ಅಮ್ಮ
ಈಗ ಯಾರು ನೋಡ್ತಾರ? ನಾನು ಅಮ್ಮಗೆ ಅಮ್ಮಗೆ ಅಮ್ಮ.
ಖಂಡಿತ ಯಾರು ನೋಡಿ ಸೊಸೆಯರಿದ್ರೆ ನಿಮ್ಮ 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 ತಾಯಿಯರಿಗೆ ಇದೇ ಕಷ್ಟ ಬಂದ್ಬಿಡ್ಲಿ. ನೀವು ಯಾರು ನೀವು ಸೊಸೆಯರ್ನ ಅಲ್ವಾ? ನೀನು ಹೇಳ್ತಿದ್ಯಾ? ಹಾ, ಯಾರ್ಯಾರು ಸೊಸೆಯರ್ ನಿಮ್ಮ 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 ಅಪ್ಪ ಅಮ್ಮಗಳು ಮಾತ್ರ ದೊಡ್ಡಕ್ಕೆ ನಿಮ್ಮ ಅತ್ತೆ ಮಾವ ನೂಗ್ತಿದ್ದೀರಾ. ನಿಮ್ಮ ಅಪ್ಪ ಅಮ್ಮ ಇದ್ದ ನಿಮ್ಮ ಅಪ್ಪ ಅಮ್ಮಗೆ ನಿಮ್ಮ ಸೊಸೆಯರ್ ಹಿಂಗೆ ಮಾಡ್ಬಿಡ್ಲಿ, ನಿಮ್ಮ ಅಣ್ಣ ಅಂತ ಹಿಂಗೆ ಇದೇ ಕರ್ಮ ಕೊಟ್ಬಿಡ್ಲಿ ನೋಡಿ. ಒಂದು ತಾಯಿ ನೋಡ್ಕೊಳ್ಳಲ್ಲ ಅಂತ ಎಷ್ಟು ಅಳ್ತೇನೆ. ಯಾರ್ಯಾರು ಮಾಡ್ತೀವಿ ಎಲ್ಲರಿಗೂ ಅಲ್ಲ, ಯಾರ್ಯಾರು ಬರೀ ನೀವು ಅತ್ತೆ ಮಾವನ ಓಡಿಸ್ತೀರಾ, ಅಪ್ಪ ಅಮ್ಮನ ಓಡ ಅಪ್ಪ ಅಮ್ಮನ ಓಡಿಸೋ ಮಕ್ಕಳೇ, ಅತ್ತೆ ಮಾವನ ಓಡಿಸೋ ಅತ್ತೆರೆ ಸೊಸೆರೆ, ಧಿಕ್ಕಾರವಿರ್ಲಿ ನಿಮ್ ಜನ್ಮಕ್ಕೆ. ಕರೆಕ್ಟಾ? ಧಿಕ್ಕಾರ ಧಿಕ್ಕಾರ ಅಲ್ವಾ? ಎಲ್ಲರಿಗೂ ಬೇಕಾಗಲ್ಲ ನೋಡ್ಕೊಳ್ಳೋಂತ ಎಷ್ಟೋ ಜನ ಸಾವಿರ ಜನ ಇದ್ದಾರೆ. ಯಾರ್ಯಾರು ಅತ್ತೆ ಮಾವನ ಓಡಿಸಿ ಅಂತ ಸೊಸೆರೆ, ಯಾರ್ಯಾರು ಅಪ್ಪ ಅಮ್ಮನ ಓಡಿಸಿ ಅಂತ ಮಕ್ಕಳ ಅವಿವೇಕಿ ಮಕ್ಕಳೇ, ಮತ್ತೆ ಬೆಲೆ ಕಟ್ಟ ನಿಮ್ಮ ಅಪ್ಪ ಅಮ್ಮನ ನಿಮ್ಮ ಅತ್ತೆ ಮಾವನು ನಿಮ್ಮ ಅಪ್ಪ ಅಮ್ಮ ಅನ್ಕೊಂಡ್ರೆ ಏನಾಗಲ್ಲ. ತಮ್ಮ ಅಮ್ಮ ಏನಾಗಿದೆ ಅನ್ನೋದಾದ್ರೆ ಯಾರ್ಯಾರು ಲೈವ್ ನೋಡ್ತೀರಾ ಪುಣ್ಯಾತ್ಮರೇ, ಇವತ್ತು ಏನ್ ಹೇಳಿದ್ರೆ ಒಂದೊಂದು ರೂಪಾಯಿ ನೀವು ಏನ್ ಕೊಡ್ತೀರಾ ಅದು ಅಮೃತ ಸಮಾನ. ಒಂದೊಂದು ರೂಪಾಯಿ ನೀವು ಏನ್ ಇವತ್ತು ಇಲ್ಲಿ ಕೊಟ್ಟಿದ್ದೀರಿ ಇದು ಅಮೃತ ಸಮಾನ. ನೋಡಿ, ಒಬ್ಬ ಜಾತಿ ಒಬ್ಬ ಧರ್ಮ ಅನ್ನೋದ್ಕಿಂತ ಒಬ್ಬ ಬಗ್ಗೆ ಮಾನವತೆ ಬಗ್ಗೆ ಚೆಕ್ ಮಾಡಿ, ಮಾನವತೆ ಬಗ್ಗೆ ಯೋಚನೆ ಮಾಡಿ. ಯಾವನೊಬ್ಬ ಕೆಳಗೆ ಬಿದ್ದಾನೆ ಅಂದ್ರೆ ಅವನ ಬಗ್ಗೆ ಕೆಟ್ಟ ಮಾತಾಡೋದು ಬಿಡಿ. ಇವತ್ತು ನನ್ನೇ ಗೆದ್ಬಿಟ್ಟ ಪುಣ್ಯಾತ್ಮ. ತಾಯಿ ನೋಡ್ಕೊಂತಿಲ್ಲ ಯಾರು ಅಂತ ಅಳ್ತಾನೆ ಅಂದ್ರೆ ನನಗೂ ತಾಯಿ ಇದ್ದಾರೆ, ನನಗೂ ತಂದೆ ಇದ್ದಾರೆ. ಯಾಕಂದ್ರೆ ಭೂಮಿ ಮೇಲೆ ಇವತ್ತು ನಾನು ತಾಯಿ ತಂದೆ ಪ್ರಿಯ. ಇವತ್ತು ನನಗೆ ಇಷ್ಟೊಂದು ಶಕ್ತಿ ಇದೆ, ಈ ಪವಾಡ ನಡೀತಾ ಇದೆ, ಈ ದೇವ್ರು ಸಿಕ್ಕಿದೆ ಅನ್ನೋದಕ್ಕೆ ನಮ್ಮ ಅಪ್ಪ ಅಮ್ಮನೇ ಕಾರಣ. ನಮ್ಮಪ್ಪ ಮಾಡಿರೋ ದಾನ ಧರ್ಮ, ನಮ್ಮಪ್ಪ ಮಾಡಿರೋ ಕೆಲಸ, ಊರಿಗೆ ಊಟಕ್ಕೆ ಅಂತ ಬಂದು ನಮ್ಮಪ್ಪ ಈ ಊರಲ್ಲಿ ಸಾಧನೆ ಮಾಡಿ ನಾಲ್ಕು ಜನಕ್ಕೆ ಅನ್ನ ಎರಡು ರೂಪಾಯಿ ಸಂಬಳ ಕೊಂಡ ನಮ್ಮಪ್ಪ. ರಾಗಿ ಅಂಬ್ಲಿ ವೇಸ್ಟ್ ಆಗುತ್ತೆ, ಇಟ್ಟು ಬಿಸಾಕಿದ್ರೆ ನಮ್ಮಪ್ಪ ನಮ್ಮಮ್ಮ ಅಂಬ್ಲಿ ಮಾಡಿ ಮಾಡಿ ಕೊಡ, ಬಾಕಿ ಬಂದು ಅಂಬ್ಲಿ ಮಾಡಿ ಕೊಡ್ತಾ ಇದ್ಲು ನಮ್ಮಮ್ಮ. ಅಂದಾದ್ರೆ ಗಲಭೆ ಬೇಡ ಬಿಡಿಮ್ಮ, ಹೇಳ್ತಾರ ಗಲಭೆ ಮಾಡ ಮನೆಗೆ ಹೋಗಿ, ಯಾಕಂದ್ರೆ ನಿಮ್ಗೆ ಗಲಭೆ ಮಾಡ ನೀವು ಕೂಡ ಅಕ್ಕಿ ಅಮೃತ ಸಮಾನ, ಯಾರು ಕೊಟ್ಟು ನಿಂತ್ಕೋಬೇಡಿ. ಅಂದಾದ್ರೆ ನಾನ್ ಸ್ವಲ್ಪ ತಿಂದು ನೀವು ಕೊಡೋಣ ಅಂದ್ರೆ ನಾನು ಸ್ವಲ್ಪ ತಿಂದು ಬಡ ಸ್ವಲ್ಪ ಹಂಚ್ಬಿಡೋಣ. ಇನ್ನಿಂತ ಅಲ್ಲಿ ಬೈ ಮತ್ ಬೇಡ, ಅಳ ಅವಶ್ಯಕತೆ ಇಲ್ಲ ನಮ್ಮಂತ. ನೋಡಿ ಅಲ್ಲಿ ನೋಡಿ, ಈ ತರ ನನ್ನ ಹಿಂದ್ಗಡೆ ಅಲ್ಲ, ಇಲ್ಲಪ್ಪ, ನನ್ನ ಹಿಂದ್ಗಡೆ ನನ್ನ ತಲೆ ಮೇಲೆ ಇಬ್ಬರು ದೇವರಿದ್ದಾರೆ, ನನ್ನ ಬೆನ್ನಿಂದ ಇಂಥ ಅಣ್ಣ ತಮ್ಮಗಳು ಅಕ್ಕಂಗಿರಿದ್ದಾರೆ, ಇಂಥ ಸೋದರರಿದ್ದಾರೆ, ಎಷ್ಟೇ ಬೈದ್ರು ಬರ್ತಾರೆ. ಅಂದಾದ್ರೆ ಯಾರ್ಯಾರು ಒಂದೊಂದು ರೂಪಾಯಿ ಭಿಕ್ಷೆ ಹಾಕಿರಿ, ದಯವಿಟ್ಟು ನಿಮ್ಗೆಲ್ಲ ನಮಸ್ಕಾರ. ಯಾರ್ಯಾರು ನಮಗೆ ಅನ್ನನ ಕೊಡ್ತಿದ್ರಿ ಮಲಿಬೈ ಪರವಾಗಿ, ಇದರಲ್ಲಿ ತಮ್ಮ ಅಕ್ಕಿನ ತಗೊಂಡು ಬಂದಾಗ ಇಸ್ಕೊಂಡು ಅಕ್ಕಿನ ಈ ಕೊಟ್ಟಿದ್ದೀನಿ ಅಂತ ಅನ್ಕೋಬೇಡ, ಬಂದಾಗ ಅಕ್ಕಿ ನಾನು ಕೊಡ್ತೀನಿ, ಕರೆಕ್ಟನಮ್ಮ? ಯಾವತ್ತೇ ಬರ್ಲಲ್ಲಿ ಕೈಡಿ ಮಗನೇ, ಇದನ್ನ ಮನಸ್ಫೂರ್ತಿ ಬದ್ದು ಒಂದ್ಸರಿ ಎಲ್ಲ ಜನಕ್ಕೆ ಒಂದ್ಸರಿ thanks ಹೇಳ್ಬಿಡು ಕೈ ಒಂದ್ಸರಿ ಒಂದ್ಸರಿ.
ತುಂಬ thanks.
ಇದು ಅಮ್ಮನಿಗೆ ದಯವಿಟ್ಟು ಬೇರೆ ಮಾಡ್ಕೋಬೇಡ, ಮತ್ತೆ ಹಣ ಕೊಟ್ಟ ಹಣ ಬೈತಾನೆ ಅನ್ಕೋಬೇಡ. ಇದನ್ನು ಯಾವುದೇ ಕಾರಣಕ್ಕೂ ದುರುಪಯೋಗ ಪಡಿಸಬೇಡ. ಒಂದ್ ರೂಪಾಯಿ ದುರುಪಯೋಗ ಪಡಿಸ್ಕೊಂಡ್ರೆ ಇದೇನಾಗುತ್ತೆ ಗೊತ್ತಕಂದ ಬೇರೆ ತರ್ಕೊಂಡ್ಬಿಡುತ್ತೆ. ಜೋಡಿಸ್ಕೊಂಬಗನೆ ನಾವು ಕೊಟ್ಟಿದ್ದು ದೊಡ್ಡದು ಅಂತ ಹೇಳ್ತಿಲ್ಲ, ಇದು ನಿನ್ಗೆ ಅನುಕೂಲ ಆಗ್ಲಿ. ಈ ಈ ಈ ಅಂದಲ್ಲಿ ನೀನ್ ನಾಲ್ಕು ತನಕ ಅನ್ನ ಕೊಡ ಬೆಳೆದ್ಬಿಡ್ಲಿ, ಕರೆಕ್ಟಾ? ಅನ್ನ ಕೊಡ ಬೆಳೆದ್ಬಿಡ್ಲಿ. ಅದೇ ಬೈ, ಎಲ್ಲೂ ಕೆಲ್ಸ ಇಲ್ಲ ಅಂದ್ರೆ ಇಲ್ಲಿ ಬಾ, ನಿನ್ ನಿತ್ಯ ಕೆಲ್ಸ ಇರುತ್ತೆ. ವಾರಕ್ಕೊಮ್ಮೆ ಹದಿನೈದು ದಿವಸಕ್ಕೊಮ್ಮೆ ನಿಮ್ಮ ಮನೆಗೆ ಹೋಗ್ಬೋದು. ಮಗನ ಓದಕ್ ಕಳ್ಸು ಫಸ್ಟ್.
ಓದ್ತೇನೆ.
ಹಾ ಮಗನ ಓದಕ್ ಕಳ್ಸು. ಎಲ್ಲೂ ಕೆಲಸ ಇಲ್ಲ ಅಂದ್ರೆ ಬೆಳಗ್ಗೆ ಬಾ. ಏನು ಶಿವಮೊಗ್ಗ ಏನ್ ದೂರ ಅಲ್ಲ. ಬೈಕ್ ಇದೆಯಾ?
ಹ್ಞೂ
ಬೈಕ್ ಇಲ್ಲ, ನಾನು ಬೈಕ್ ಕೊಡ್ತೀನಿ.
ಆಯ್ತು.
ನಾನು ಬೈಕ್ ಎಲ್ಲ ಫ್ರೀ ಕೊಡ್ತೀನಿ ತಮ್ಮ, ನನ್ನ ಬಗ್ಗೆ ಗೊತ್ತಿಲ್ಲ ನಿನಗೇನು. ಕೊಡ್ತೀನಣ್ಣ? ಹಾ, ಬೈಕ್ ಫ್ರೀಯಾಗಿ ಕೊಡ್ತಿದ್ದಮ್ಮ. ಎಲ್ಲದೂ ಲೈವಲ್ಲಿ ಹಾಕ್ಬಾರ್ದು ಅಂತ ಹೇಳ್ದ ಅಷ್ಟೇ. ನಾನು ಬೈಕ್ ಬೈಕ್ ಕೊಡ್ತೀನಂತೆ. ವಾರಕ್ಕೊಮ್ಮೆ ಇಲ್ಲಿಂದ ಹೋಗು, ವಾರ ಪೂರ್ತಿ ಇಲ್ಲೇ ಇರು. ದಿನ ಐನೂರು ರೂಪಾಯಿ ಸಂಬಳ ನಾನು ಕೊಡ್ತೀನಿ, ಹೊಟ್ಟೆ ತುಂಬ ಅಕ್ಕಿ ಕೊಡ್ತೀನಿ, ತಮ್ಮನ ನೋಡ್ಕೊಂತೀನಿ. ಕರೆಕ್ಟಾ? ಹಾ, ಇಲ್ಲೇ ಇರ್ಬಿಡ್ತಮ್ಮ, ನನ್ನ ಜೊತೆ ಇರ್ಬಿಟ್ಟು ನಿನ್ನಂತ ತಮ್ಮ. ಇಲ್ಲಿ ಜಾತಿ ಕೇಳಲ್ಲ ನಾನು, ನೀನ್ ಪ್ರೀತಿ ಕೇಳ್ತಂತೆ. ಒಂದ್ಸರಿ ಈ ತರ ಯಾರೋ ನೊಂದಿದ್ರು ಅವ್ರು ಯಾರು ಆಡ್ಕೆ ಬಿಟ್ಟು, ದಯವಿಟ್ಟು ಯಾರು ಆಡ್ಕೆ ಬಿಡ್ಲಿ, ಯಾರು ಯಾರು ಆಡ್ಕೆ ಬಿಡ್ಲಿ. ಅದೇ ಬೈ, ನಂಬರ್ ಕೊಟ್ಟಾಗು, ಆರಾಮ ಮನೆಗೆ ಹೋಗು, ನಿಮ್ದೇ ಹೋಗು, ನಾನು ಬರ್ತೀನಿ ಬೆನ್ನಿಂದೆ. ಒಂದ್ ಬಂದು ನಿಮ್ಮನೆ ಊಟ ಮಾಡ್ಕೊಂಡ್ ಬರ್ತೀನಂತೆ. ಆಗ್ಬೋದಾ?
ಹೋಗ್ಬಲ್ಲಣ್ಣ.
ಹುಷಾರಾಗಿ ಹೋಗ್ಬರ್ತಮ್ಮ. ಅಂತ ಹಾಕೊಂಡಿದ್ಯಾ?
ಹಾಂ
ಹ್ಮ್ ಮಗನ ಶಾಲೆ ಕಳ್ಸು ದಯವಿಟ್ಟು.
ಹಾಂ ಇಲ್ಲ, ಶುಕ್ರವಾರ ಬರ್ತೀನಿ ಅಂತ ಹಠ ಮಾಡ್ತಾನೆ.
ಬರ್ಲಿ ಒಂದ್ ದಿವಸ, ಒಂದ್ ದಿವಸ ಬರ್ಲಿ, ಬೈಯಲ್ಲ. ಅವನು ದೊಡ್ಡ ಇಲ್ಲೇ ಇಕ್ಕಂತೀನಿ, ನೀ ಎಲ್ಲೂ ಕೆಲಸ ಇಲ್ಲ, ಇಲ್ಲಿ ಬಾ. ಬರ್ತೀಯಾ?
ಸ್ವಲ್ಪ ಸಾಲ ಇಟ್ಕೊಂಡು ನಾನು.